ದೇವ್ರಿದಾನೆ, ನೋಡ್ಕೋತಾನೆ ಬಿಡು ಅಂತ ನಾವ್ ಯಾಕೆ ಹೇಳೋದು? ನಮ್ಮ ಅತ್ಯಂತ ಆಪ್ತ ಗೆಳೆಯ ಯಾರು? ಇದೆರಡು ಪ್ರಶ್ನೆಗಳಿಗೆ ಉತ್ತರನ ಶ್ರೀಕೃಷ್ಣ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಹದಿನೆಂಟನೇ ಶ್ಲೋಕ ಒಂದರಲ್ಲೇ ಕೊಡ್ತಾರೆ. ಅವರು ಹೇಳ್ತಿದ್ದಾರೆ, ನಾನೇ ಗುರಿ, ಗೋಲ್, ನಾನೇ ಪೋಷಿಸುವವನು, ನಾನೇ ಯಜಮಾನ, ನಾನೇ ಎಲ್ಲದಕ್ಕೂ ಸಾಕ್ಷಿ, ನಾನೇ ನಿವಾಸ, ನಾನೇ ಆಶ್ರಯ, ನಾನೇ ಅತ್ಯಂತ ಆಪ್ತ ಗೆಳೆಯ, ನಾನೇ ಸೃಷ್ಟಿ, ನಾನೇ ಪ್ರಳಯ, ನಾನೇ ಎಲ್ಲಕ್ಕೂ ಆಧಾರ, ನಾನೇ ವಿಶ್ರಾಂತಿ ತಾಣ ಹಾಗೂ ನಾನೇ ಶಾಶ್ವತವಾದ ಬೀಜ ಅಂತ. ನಾವೆಲ್ಲರೂ ಶ್ರೀನಿವಾಸನಲ್ಲಿ ನಿವಾಸ ಮಾಡ್ತಾ ಇದ್ದೀವಿ. ಅವನ ಚರಣ ಕಮಲಗಳೇ ನಮ್ಮೆಲ್ರಿಗೂ ಆಶ್ರಯ ಸ್ಥಾನ. ನಮ್ಮ ತಾಯಿಯ ಗರ್ಭದಲ್ಲಿ ಇರುವಾಗ ನಮ್ಮ ತಾಯಿ ಕೂಡ ನಮ್ಮನ್ನ ನೋಡೋದಿಕ್ಕಾಗ್ತಿರ್ಲಿಲ್ಲ. ಆ ಸಮಯದಲ್ಲೂ ನಮಗೆ ಪೋಷಣೆ ಮಾಡ್ತಾ ನಮ್ಮ ಯಜಮಾನನಾಗಿದ್ದಿದ್ದು ಆ ಭಗವಂತ ಶ್ರೀಹರಿ ನಾರಾಯಣ. ಹಾಗಾಗಿ ನಾವೆಲ್ಲರೂ ಆತನಿಗೆ ದಾಸರು. ನಮ್ಮ ಸಂಪೂರ್ಣ ಜೀವನವನ್ನ ನಾವು ಕಳೆಯೋದೇ ಅವನನ್ನ ಹೋಗಿ ಮುಟ್ಟಬೇಕು ಅಂತ. ಹಾಗಾಗಿ ಅವನೇ ಗುರಿ. ಪ್ರತಿಯೊಂದು ವಿಷಯಕ್ಕೂ ಆತನೇ ಸಾಕ್ಷಿಯಾಗಿ ನಮ್ಮ ಕಣ್ಣಲ್ಲಿ ಕಣ್ಣಾಗಿ ನಿಂತು ಎಲ್ಲವನ್ನ ವೀಕ್ಷಿಸ್ತಾನೆ. ಕೆಟ್ಟ ಮಾರ್ಗಕ್ಕೆ ಕರ್ಕೊಂಡು ಹೋಗಿ ನಮ್ಮ ವಿನಾಶಕ್ಕೆ ಕಾರಣ ಆಗುವಂತಹ ಮಿತ್ರರು ಇರುವಂತಹ ಈ ಕಾಲದಲ್ಲಿ, ಈ ಸಂಸಾರ ಅನ್ನೋ ಸಾಗರದಲ್ಲಿ ನಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತೋದು ನಮ್ಮ ಶಾಶ್ವತ ಆಪ್ತ ಮಿತ್ರ ಶ್ರೀಹರಿ ಶ್ರೀಕೃಷ್ಣ. ಹರೇ ಕೃಷ್ಣ.